ನಮಸ್ಕಾರ. ಈ ವಿಡಿಯೋದಲ್ಲಿ ಸ್ಮಾರ್ಟ್ಫೋನ್ನ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ಸ್ಮಾರ್ಟ್ಫೋನ್ ಸಂವಹನ ಮಾಡಲು ಬಳಸುವಂಥ ಒಂದು ಡಿಜಿಟಲ್ ಸಾಧನ. ಈಗ ಯಾರ ಬಳಿ ನೋಡಿದ್ರೂ ಸ್ಮಾರ್ಟ್ಫೋನ್ ಇದ್ದೇ ಇರತ್ತೆ. ಇದರ ಬಳಕೆಯ ಬಗ್ಗೆಯೂ ಸಹ ನೀವು ತಿಳ್ಕೊಂಡೇ ಇರ್ತೀರ. ಆದರೂ ಸಹ ಮತ್ತಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಹೋಮ್ ಸ್ಕ್ರೀನ್, ಇದರ ಬಲಭಾಗದಲ್ಲಿ ಪವರ್ ಬಟನ್ ಇರುತ್ತೆ. ಬಟನ್ ಪ್ರೆಸ್ ಮಾಡಿದರೆ ಫೋನ್ ಸ್ಕ್ರೀನ್ ಆನ್ ಆಗುತ್ತೆ. ಮತ್ತೊಂದು ಸಲ ಪ್ರೆಸ್ ಮಾಡಿದರೆ ಆಫ್ ಆಗತ್ತೆ. ಇನ್ನು ಬಲ ಅಥವಾ ಎಡಭಾಗದಲ್ಲಿ ವಾಲ್ಯೂಮ್ ಅಂದರೆ ಸೌಂಡನ್ನು ಹೆಚ್ಚು ಕಡಿಮೆ ಮಾಡುವ ಬಟನ್ಗಳನ್ನು ಕಾಣಬಹುದು. ನಿಮ್ಮ ಫೋನ್ನ ಮೇಲ್ಭಾಗ ಅಥವಾ ಕೆಳಭಾಗದಲ್ಲಿ ಇಯರ್ಫೋನ್ ಅಂದರೆ ಪ್ಲಗ್ ಮಾಡಲು ಆಡಿಯೋ ಜಾಕನ್ನು ನೀಡಲಾಗಿರುತ್ತೆ. ಇದು ಚಾರ್ಜ್ ಮಾಡುವ ಪಾಯಿಂಟ್ ಆಗಿರುತ್ತೆ. ಇದು ಕ್ಯಾಮರಾ. ಕ್ಯಾಮರಾದಲ್ಲಿ ಇದನ್ನು ಸೆಲ್ಫಿ ಕ್ಯಾಮರಾ ಅಂತ ಕರಿತೀವಿ. ಇದು ಫೋನ್ ಹಿಂದಿನ ಕ್ಯಾಮರಾ. ಇದನ್ನು ರೇರ್ ಕ್ಯಾಮರಾ ಅಂತ ಕೂಡ ಕರಿತೀವಿ. ಇದು ಫ್ಲ್ಯಾಶ್ ಲೈಟ್. ಪವರ್ ಬಟನನ್ನು ಲಾಂಗ್ ಪ್ರೆಸ್ ಅಂದರೆ ಸ್ವಲ್ಪ ಒತ್ತಿ ಹಿಡ್ಕೊಂಡ್ರೆ ಪವರ್ ಆಫ್ ಹಾಗೂ ರೀಸ್ಟಾರ್ಟ್ ಮಾಡಲು ಅವಕಾಶ ಇರುತ್ತೆ. ಒಂದೊಂದು ಫೋನಿನ ಸ್ಕ್ರೀನ್ ಒಂದೊಂದು ರೀತಿ ಕಾಣುತ್ತೆ. ಈಗ ಒಂದು ಚಟುವಟಿಕೆಯನ್ನು ಮಾಡೋಣ. ಸ್ಮಾರ್ಟ್ಫೋನ್ನಿಂದ ಆಗುವ ಮೂರು ಉಪಯೋಗಗಳ ಬಗ್ಗೆ ತಿಳಿಸಿ. ಇಲ್ಲಿಯವರೆಗೆ ಸ್ಮಾರ್ಟ್ಫೋನ್ನ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಹೋಮ್ ಸ್ಕ್ರೀನ್ನ ಬಗ್ಗೆ ಸಂಪೂರ್ಣವಾದ ವಿವರವನ್ನು ತಿಳ್ಕೊಳ್ಳೋಣ. ಧನ್ಯವಾದಗಳು.